ಹಾಯ್ ಎಲ್ರಿಗೂ, welcome back to my YouTube channel. So ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಏನಂದ್ರೆ ಇವತ್ತು ಫ್ರೈಡೆ. ನಾನು ಇದು ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ. ಸೊ ಇವತ್ತು ನಂದು ಡ್ಯೂಟಿ 8 to 5 ಮಾಡ್ಕೊಂಡಿದ್ದೆ. ಸೊ ಡ್ಯೂಟಿ ಮುಗಿಸ್ಕೊಂಡ್ ಬಂದು ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದೆ. ಸೊ ನಮ್ಮ ಮಾಮನ ಮಗಳು ಬಂದಿದ್ಲು. ಅವಳು ಏನಾದ್ರೂ ತಿನ್ನೋಂಗಾಗಿದೆ ಮಾಡು ಸ್ನ್ಯಾಕ್ಸ್ ಅಂದ್ಲು. ಸೊ ಇವಾಗ ಆಲ್ರೆಡಿ 7 ಗಂಟೆ ಆಗಿದೆ. ಸೊ ಎಲ್ರು ಗೋಬಿ ಮಂಚೂರಿ ಮಾಡ್ತಾರೆ, ಮತ್ತೆ ಇನ್ನೊಂದೇನು ಅದು ಕ್ಯಾಬೇಜಿನ್ ಬರುತ್ತಲ್ಲ ಅದು ಮಾಡ್ತಾರೆ, ಮತ್ತೆ ಅದು ಫ್ಲವರ್ ಏನ್ ಬರುತ್ತಲ್ಲ ಅದನ್ನು ಮಾಡ್ತಾರೆ. ನನ್ಗೇನ್ ಅನ್ನಿಸ್ತು ಅಂದ್ರೆ ಇವತ್ತು ಈರುಳ್ಳಿ ಮಂಚೂರಿ ಮಾಡ್ತಾರಲ್ಲ, ಸೊ ಅದನ್ನ ಮಾಡೋಣ ಅಂತ ಅನ್ನಿಸ್ತು. ಸೊ ಅದನ್ನ ಯಾವ ತರ ಮಾಡ್ತೀನಿ ಏನು ಅಂತ ನಿಮ್ಗೂ ತೋರ್ಸೋಣ ಅಂತ ವಿಡಿಯೋ ಮಾಡ್ತಿದೀನಿ. ಸೊ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿದೀನಿ ಆಲ್ರೆಡಿ.
ನನ್ನ ಮೈಕ್ ಚಾರ್ಜ್ ಇವಾಗಲೇ ಖಾಲಿ ಆಗಬೇಕಾ, ಅದು ನನ್ನ ಮೈಕ್ ಚಾರ್ಜ್ ಖಾಲಿ ಆಗಿಬಿಟ್ಟಿದೆ. ಸೊ ಪ್ಲೀಸ್ ನನ್ನ ವಾಯ್ಸು ಕೇಳಿಸ್ಲಿಲ್ಲ ಅಂದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಂದರೆ ಇದು ಚಿಲ್ಲಿ ಪೌಡರು, ಕಾರ್ನ್ಫ್ಲವರು, ಉಪ್ಪು, ಮೈದಾ ಹಿಟ್ಟು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಏನಂದರೆ ಅಲ್ಲನ ಸ್ವಲ್ಪ ಕಟ್ ಮಾಡಿಟ್ಕೊಂಡಿದ್ದೀನಿ, ಇದು ಆಮೇಲೆ ಬರುತ್ತೆ. ಇದು ಎಣ್ಣೆ, ಇದು ಕರಿಯೋಕ್ಕೆ ಎಣ್ಣೆ. ಇಷ್ಟೇ ಸಿಂಪಲ್ಲಾಗಿ ಮಾಡ್ಬೋದು. ಸೊ ಫಸ್ಟ್ ಏನು ಮಾಡಬೇಕಂದ್ರೆ ಈರುಳ್ಳಿನ ಇದರಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾನು ಯಾವ ಥರ ಮಾಡ್ಕೋತೀನಿ ಅಂತ ಕ್ವಿಕ್ಕಾಗಿ ನೋಡ್ಕೊಂಡ್ಬಿಡಿ. ಸ್ವಲ್ಪ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಇದಾದಮೇಲೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಆ್ಯಕ್ಚುಲಿ ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಮನೆಯಲ್ಲೇ ಮಾಡ್ತೀವಿ, ಬಟ್ ನನ್ಗೆ ಇವಾಗ ಟೈಮ್ ಒಂದಾಗಿದೆ ಅಲ್ಲ, ಸೊ ಮತ್ತೆ ಊಟದ ಟೈಮ್ ಆಗಿಬಿಡುತ್ತೆ ಅಂತ ಪಾಕೆಟ್ನೇ ತರಿಸಿದ್ದೆ. ಅದನ್ನು ಸ್ವಲ್ಪ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆದಮೇಲೆ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಕೊಳ್ಳಿ. ಚಿಲ್ಲಿ ಪೌಡರ್ನು ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಆಮೇಲೆ ಕಾರ್ನ್ಫ್ಲವರ್ ಮತ್ತು ಮೈದಾ ಹಿಟ್ಟು ಹಾಕೋಬೇಕು. ಕಾರ್ನ್ಫ್ಲವರ್. ಸೊ ಇದು ಮೈದಾ ಹಿಟ್ಟು ಸ್ವಲ್ಪ. ನೀವೆಷ್ಟು ಕ್ವಾಂಟಿಟಿ ಮಾಡ್ಕೊಂಡಿರ್ತೀರಲ್ಲ ಅದನ್ನು ನೋಡ್ಕೊಂಡ್ಬಿಟ್ಟು ಹಾಕೊಳ್ಳಿ. ಸೊ ನೋಡಿ, ನಿಮಗೆ ಒಂಚೂರು ಇನ್ನೂ ಸ್ವಲ್ಪ ಖಾರ ಪುಡಿ ಬೇಕಂದ್ರೆ, ಇದು ಚಿಲ್ಲಿ ಪೌಡರ್ ಬೇಕಂದರೆ ಹಾಕ್ಕೊಳ್ಳಿ. ಮೈಕ್ ಇದ್ದಾಗ ಸ್ವಲ್ಪ ಸ್ಲೋ ಆಗಿ ಮಾತಾಡ್ತೀವಲ್ಲ, ಸೊ ನಂಗೆ ಅದೇ ರೂಢಿ ಆಗಿಬಿಟ್ಟಿದೆ. ಇವಾಗ ಮೈಕು ಚಾರ್ಜ್ ಖಾಲಿ ಆಗಿಬಿಟ್ಟಿದೆಯಲ್ಲ, ನನಗೆ ಸ್ವಲ್ಪ ನನ್ನ ವಾಯ್ಸ್ ಒಂಚೂರು ಸ್ಲೋ ಆಗುತ್ತೆ. ಸೊ ನೋಡಿ, ಇದು ನೋಡಿ, ಇವಾಗ ಇನ್ನೂ ಸ್ವಲ್ಪ ನಿಮ್ಗೆ ಹಿಟ್ಟು ಬೇಕನ್ಸುತ್ತೆ ಅಲ್ವಾ, ಸೊ ಅವಾಗ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ ಅದನ್ನು. ನೀರಂತೂ ಹಾಕೋಬೇಡಿ, ಅದು ಈರುಳ್ಳಿ ನೀರನ್ನ ಬಿಡ್ಕೊಳ್ಳುತ್ತಲ್ವಾ, ಸೊ ಅದಕ್ಕೆ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಏನಂದರೆ ನನಗೆ ಇವತ್ತು ವಿಡಿಯೋ ಮಾಡೋ ಪ್ಲ್ಯಾನೇ ಇರಲಿಲ್ಲ, ನನ್ನ ಮೈಕ್ ಚಾರ್ಜ್ ಖಾಲಿ ಆಗ್ಬಿಡ್ತು. ಸೊ ನನ್ನ ವಾಯ್ಸ್ ಅಲ್ಲಿವರೆಗೂ ಕೇಳಿಸುತ್ತೆ ಇಲ್ಲೋ, ನಾನೀಗ ತುಂಬ ಜೋರಾಗಿ ಮಾತಾಡಿದ್ರೆ ಅಷ್ಟೇ ಕೇಳಿಸುತ್ತೆ, ಯಾಕಂದರೆ ಸ್ವಲ್ಪ ದೂರ ಇದೆ ಕ್ಯಾಮ್ರಾ. ಸೊ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಕಂದರೆ ಇನ್ನೊಂದು ಚೂರು ಉಪ್ಪು ಹಾಕೊಳ್ಳಿ. ಆಲ್ರೆಡಿ ಫಸ್ಟಿಗೆ ಹಾಕ್ಕೊಂಡಿರ್ತೀರಾ, ಇವಾಗ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ಇದು ಏನಂದರೆ ನಮಗೆ ಉಂಡೆ ಮಾಡೋಕ್ಕೆ ಬರಬೇಕು ಈ ಥರ, ಆ ಥರ ಇದು ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ನೋಡಿ, ಇವಾಗ ನಂಗೆ ಇದು ಉಂಡೆ ಮಾಡೋಕ್ಕೆ ಬರ್ತಿಲ್ಲ. ಆ ಥರ ಆದಾಗ ಇನ್ನೊಂದು ಚೂರು ಕಾರ್ನ್ಫ್ಲವರ್ ಮತ್ತು ಮೈದಾ ಹಿಟ್ಟನ್ನ ಹಾಕೊಳ್ಳಿ.
ಸ್ವಲ್ಪ ಗಟ್ಟಿಯಾಗಿದ್ರೆ ಅದು ಉಂಡೆ ಮಾಡ್ಕೊಳಕ್ ಬರುತ್ತಲ್ವಾ, ಸೊ ಅದಕ್ಕೆ ಇನ್ನೊಂಚೂರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸಾನು, ಇವಾಗ ಅದು ಉಂಡೆ ಮಾಡ್ಕೋಬೇಕಂತ ಹೇಳಿದ್ನಲ್ಲ, ಅದು ಉಂಡೆ ಎಲ್ಲ ರೆಡಿಯಾಗಿದೆ. ಇದೇ ಥರ ನೀವು ರೌಂಡ್ ರೌಂಡಾಗಿ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲಿ ಕರಿಬೇಕು. ಸೊ ಇವಾಗ ಎಣ್ಣೆನೂ ಕಾದಿದೆ. ನೋಡೋಣ. ನಂಗೇನಪ್ಪ ಇವು ಎಣ್ಣೆಲಿ ಬಿಡ್ಬೇಕಂದ್ರೆ ನಂಗೆ ತುಂಬ ಭಯ ಆಗುತ್ತೆ. ಒಂದೇ ಸೈಡ್ ಬಿಡ್ತಾ ಇದ್ದೀನಿ. ಯಪ್ಪ, ನಿನಗೆ ಅಡುಗೆ ಮಾಡಕ್ ಬರ್ತೈತೆ? ಬರಲ್ಲ. ಕಲ್ಕೊಂತೀಯಾ? ಕಲ್ಕೊಂತಾಳಂತೆ. ಸೊ ಅದು ಸ್ವಲ್ಪ ಇವಾಗ ಬಾಯ್ಲ್ ಆಗಲಿ, ಅದಾದಮೇಲೆ ತೋರಿಸ್ತೀನಿ ಮತ್ತೇನು ಮಾಡಬೇಕು ಅಂತ. ಸೊ ಅದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು, ಯಾಕಂದರೆ ಅದು ಒಳಗೂ ಬಾಯ್ಲ್ ಆಗಬೇಕು, ಮೇಲೇನು ಚೆನ್ನಾಗಿ ಕೋಟೆಡ್ ಬರಬೇಕಲ್ಲ, ಅದಕ್ಕೆ. ಎಲ್ಲರೂ ಗೋಬಿ ಮತ್ತು ಕ್ಯಾಬೇಜ್ದು ತಿಂದಿರ್ತೀರಲ್ವಾ ಗೋಬಿ ಮಂಚೂರಿನ, ಇವತ್ತು ಈರುಳ್ಳಿ ಮಂಚೂರಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಳಿ ನನಗೆ ಕಮೆಂಟಲ್ಲಿ ಹೇಗಿತ್ತು ಅಂತ, ಓಕೆನಾ? ಇವಾಗ ಎಷ್ಟು ದಿನ ನಾನು ಮಾಡಿದ್ದ ಕುಕ್ನ ನಾನೇ ತಿಂದು ಹೇಳ್ತಿದ್ದೆ ಯಾವ ಥರ ಇದೆ ಅಂತ. ಸೊ ಇವತ್ತು ಅದಕ್ಕಂತಾನೆ ಗೆಸ್ಟ್ ಕರೆಸಿದ್ದೀನಿ. ಸೊ ಅವ್ರು ತಿಂದು ಹೇಳ್ತಾರೆ ಯಾವ ಥರ ಇದೆ ಅಂತ. ಹೇಳ್ತೀಯಾ? ಸೊ ಇದೆಲ್ಲ ಕುಕ್ ಆದಮೇಲೆ ಸಿಗ್ತೀನಿ. ಚೆನ್ನಾಗಿ ಬಾಯ್ಲ್ ಆಗಿದೆ. ಸೊ ಲೋ ಫ್ಲೇಮಲ್ಲೇ ಅದನ್ನು ಬಾಯ್ಲ್ ಮಾಡ್ಕೊಳ್ಳಿ ನೀವು ಕೂಡ.
ನೋಡಿ ಹೆಂಗೆ ಬಂದಿದೆ. ಸ್ವಲ್ಪನೇ ಮಾಡ್ತಾ ಇದ್ದೀನಿ ನಾನು, ನಾನು ತಿನ್ನಲ್ಲ, ಅವಳಿಗೋಸ್ಕರ ಮಾಡ್ತಿರೋದು. ಸೊ ನೋಡಿ ಈ ಥರ ಆಗಿದೆ. ಸೊ ಇವಾಗ ಅದಕ್ಕೆ ಒಂಚೂರು ಮಸಾಲಾನ ಮಾಡಬೇಕಲ್ವಾ, ಅದನ್ನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಕ್ರಿಸ್ಪಿ ಆಗಿದೆ. ಫಸ್ಟು ಅದೇ ಆಯಿಲ್ ಇತ್ತಲ್ಲ, ಅದನ್ನೇ ಹಾಕ್ಕೊಳ್ಳಿ. ಅದೇ ಆಯಿಲ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ಸ್ವಲ್ಪ ಅಲ್ಲ ಹಾಕ್ಕೊಳ್ಳಿ. ಅದು ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಾಗಿರುತ್ತೆ. ಬಟ್ ಏನಂದರೆ ಈ ಥರ ಸ್ವಲ್ಪ ಮಸಾಲೆ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ಮತ್ತು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಲಿ ಅದು ಈರುಳ್ಳಿನೂ. ನಮ್ಮ ಸಾನು ಏನೋ ಹೇಳ್ತಿದ್ದಾಳೆ ನೋಡಿ, ಕೇಳಿಸ್ತಿದೆಯಾ? ಸೊ ಅದಕ್ಕೆ ಒಂಚೂರು ಸ್ವಲ್ಪ ಹಾಕೊಳ್ಳಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ. ನೀರಲ್ಲಿ ಕುದೀತಾ ಇರಲಿ. ಸೊ ಇದು ಆದಮೇಲೆ ಸ್ವಲ್ಪ ಟೊಮೆಟೊ.
ಸೊ ಸ್ವಲ್ಪ ಖಾರ ಚಿಲ್ಲಿ ಪೌಡರ್ ಹಾಕೊಳ್ಳಿ, ನಾನು ಮರ್ತ್ಬಿಟ್ಟೆ. ಸ್ವಲ್ಪ ಉಪ್ಪು ಹಾಕೊಳ್ಳಿ. ಏನಂತಿದೆಯಲ್ಲ ಸಾನು ನೀನು? ಜೋರಾಗಿ ಹೇಳು.
काकी
ಸೊ ಸ್ವಲ್ಪ ಕಾರ್ನ್ಫ್ಲವರ್, ಇದು ಇಷ್ಟು ಕಾರ್ನ್ಫ್ಲವರ್ ಹಾಕೊಂಡಿದ್ದೀನಿ. ಅದಕ್ಕೆ ಒಂಚೂರು ನೀರು ಮಿಕ್ಸ್ ಮಾಡಿ ಅದನ್ನು ಹಾಕೊಳ್ಳಿ. ಅದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಡು ಹಾಕೊಳ್ಳಿ. ಇದೆಲ್ಲ ಆದಮೇಲೆ ಇದಕ್ಕೆ ಅವಾಗಲೇ ನಾವು ಎಣ್ಣೆಲಿ ಕರೆದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಈರುಳ್ಳಿ ಮಂಚೂರಿ ರೆಡಿ. ಸೊ ಇದು ಹೇಗಿದೆ ಅಂತ ನಮ್ಮ ಸಾನು ಅವರು ಟೇಸ್ಟ್ ಮಾಡಿ ಹೇಳುತ್ತಾರೆ. ಹೇಳ್ತೀಯಾ? ಸೊ ಗಾಯ್ಸ್, ಇವಾಗ ಎಲ್ಲನೂ ಪ್ರಿಪೇರ್ ಮಾಡಿದೆ. ನಮ್ಮ ಸಾನ್ವಿ ಅವರು ಟೇಸ್ಟ್ ಮಾಡಿ ಹೇಳ್ತಾರೆ ಹೇಗಿದೆ ಅಂತ. ಟೇಸ್ಟ್ ಮಾಡ. ಕ್ರಿಸ್ಪಿ ಆಗಿದೆಯಾ? ಕುರುಕುರು ಅಂತಿದೆಯಾ? ಹೆಂಗಿದೆ?
ಸೂಪರ್ ಸೂಪರ್ ಆಗಿದೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ.
ಓಕೆ, ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ, ಓಕೆನಾ?
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್.
ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ರಿಗೂ.